ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಕನ್ನಡದಲ್ಲಿ ಪಾಠ ನಾಲ್ಕು ಕಂದ, ಇದು ಒಂದು ಪದ್ಯ ಆಗಿರುತ್ತೆ ಮಕ್ಕಳ. ಈ ಪದ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ. ನೋಡಿ ಮಕ್ಕಳ, ಅಭ್ಯಾಸದಲ್ಲಿ ಫಸ್ಟ್ ಹೆಡ್ಡಿಂಗು, ಈ ಸಾಲುಗಳನ್ನು ಪದ್ಯದಲ್ಲಿರುವಂತೆ ಪೂರ್ಣಗೊಳಿಸು. ಮೊದಲನೇದಾಗಿ, ಅಳುವ ಕಂದನ ತುಟಿಯು ಡ್ಯಾಶ್. ಏನಿದೆ ಮಕ್ಕಳ ಪದ್ಯದಲ್ಲಿ? ಹವಳದ ಕುಡಿಹಂಗ. ಅಳುವ ಕಂದನ ತುಟಿಯು ಹವಳದ ಕುಡಿಹಂಗ. ಎರಡನೇದಾಗಿ, ಆಡಿ ಬಾ ನನ್ನ ಕಂದ ಡ್ಯಾಶ್. ಇದರ ಉತ್ತರ ಅಂಗಾಲ ತೊಳೆದೇನ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ. ಮೂರನೇದಾಗಿ, ಕೂಸು ಇದ್ದ ಮನಿಗೆ ಡ್ಯಾಶ್. ಉತ್ತರ ಬೀಸಣಿಗೆ ಯಾತಾಕ. ಕೂಸು ಇದ್ದ ಮನಿಗೆ ಬೀಸಣಿಗೆ ಯಾತಾಕ. ನಾಲ್ಕನೇದಾಗಿ, ಕಂದಾನ ಕಿರಿಕಿರಿ ಡ್ಯಾಶ್. ಉತ್ತರ ಇಂದೇನು ಹೇಳಲಿ. ಕಂದಾನ ಕಿರಿಕಿರಿ ಇಂದೇನು ಹೇಳಲಿ. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದೊಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರ ಬರೆಯಂತ ಕೊಟ್ಟಿದ್ದಾರೆ. ಓಕೆನಾ? ನೋಡಿ ಮಕ್ಕಳ, ಅಭ್ಯಾಸದಲ್ಲಿರುವಂತಹ ಸೆಕೆಂಡ್ ಮೆಡಿ ಹೆಡ್ಡಿಂಗು, ಇದರಲ್ಲಿ ಮೊದಲನೇ ಪ್ರಶ್ನೆ, ತಾಯಿಯು ಕಂದನ ಅಂಗಾಲನ್ನು ಯಾವುದರಿಂದ ತೊಳೆಯುವುದಾಗಿ ಹೇಳುತ್ತಾಳೆ? ಉತ್ತರವನ್ನು ನೋಡಿ, ತಾಯಿಯು ಕಂದನ ಅಂಗಾಲನ್ನು ತೆಂಗಿನಕಾಯಿಯ ತಿಳಿ ನೀರಿನಿಂದ ತೊಳೆಯುವುದಾಗಿ ಹೇಳುತ್ತಾಳೆ. ಪ್ರಶ್ನೆ ಎರಡು ನೋಡಿ ಮಕ್ಕಳ, ಅಳುವ ಕಂದನ ತುಟಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಅಳುವ ಕಂದನ ತುಟಿಯನ್ನು ಹವಳದ ಕುಡಿಗೆ ಹೋಲಿಸಲಾಗಿದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಮೂರು, ಅಳುವ ಕಂದನ ಕಣ್ಣೋಟ ಹೇಗಿರುತ್ತದೆ? ಉತ್ತರ, ಅಳುವ ಕಂದನ ಕಣ್ಣೋಟ ಶಿವನ ಕೈಯಲ್ಲಿನ ಕತ್ತಿಯಂತೆ ಹೊಳೆಯುತ್ತಿರುತ್ತದೆ. ಓಕೆನಾ? ಪ್ರಶ್ನೆ ನಾಲ್ಕು ನೋಡಿ, ಮಗು ಏನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ? ಉತ್ತರ, ಮಗು ಸಂಜೆಯ ಚಂದ್ರಮನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ. ಓಕೆನಾ ಮಕ್ಕಳ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ ಒಂದು, ಕೂಸು ಇದ್ದ ಮನೆಗೆ ಬೀಸಣಿಗೆ ಬೇಡ ಏಕೆ? ಉತ್ತರವನ್ನು ನೋಡಿ. ಕೂಸು ಮನೆಯ ಒಳಗೆ ಹೊರಗೆ ಓಡಾಡುತ್ತಿದ್ದರೆ ಮನೆಯಲ್ಲಿ ಗಾಳಿ ಬೀಸಿದಂತಾಗುತ್ತದೆ. ಹಾಗಾಗಿ ಕೂಸು ಇದ್ದ ಮನೆಗೆ ಬೀಸಣಿಗೆ ಬೇಡ. ಅರ್ಥ ಆಯ್ತಾ ಮಕ್ಕಳ? ಇದರಲ್ಲಿ ನೆಕ್ಸ್ಟು ಪ್ರಶ್ನೆ ಎರಡು ನೋಡಿ. ಆಡಿ ಬರುವ ಕಂದನನ್ನು ತಾಯಿ ಹೇಗೆ ಉಪಚರಿಸುವಳು? ಉತ್ತರವನ್ನು ನೋಡಿ ಮಕ್ಕಳ. ತಾಯಿ ಆಡಿ ಬರುವ ಕಂದನ ಅಂಗಾಲನ್ನು ಹಾಗೂ ಬಂಗಾರದಂತಹ ಮುಖವನ್ನು ತೆಂಗಿನಕಾಯಿಯ ತಿಳಿ ನೀರಿನಿಂದ ತೊಳೆದು ಉಪಚರಿಸುವಳು. ಓಕೆನಾ? ನೆಕ್ಸ್ಟ್ ನೋಡಿ ಮಕ್ಕಳ, ಸಾಮರ್ಥ್ಯಾಧಾರಿತ ಚಟುವಟಿಕೆ. ಇದರಲ್ಲಿ ಫಸ್ಟ್ ಹೆಡ್ಡಿಂಗು ತಪ್ಪುಗಳನ್ನು ಸರಿಪಡಿಸಿ ಬರೆ. ಮೊದಲನೇದಾಗಿ ಬೀಸಣಿಗೆ ಗಾಳಿ ಸುಳಿದವ. ಬೀಸಣಿಗೆ ಗಾಳಿ ಸುಳಿದವ. ಇದಕ್ಕೇನು ಬರಿಬೇಕು ಮಕ್ಕಳ? ಬೀಸಣಿಗೆ ಗಾಳಿ ಸುಳಿದಾವ. ದಾಗೆ ದಾನ ಕೆಳಗಿಳಿಸ್ಬೇಕು ಮಕ್ಕಳ. ಬೀಸಣಿಗೆ ಗಾಳಿ ತುಳಿದಾವ. ಎರಡನೇದಾಗಿ ನೋಡಿ ಮಕ್ಕಳ, ಕುಡಿಹುಬು ಬೇವಿನೆಸಳಂಗ. ಅದಕ್ಕೆ ಉತ್ತರ ಕುಡಿಹುಬ್ಬು ಬೇವಿನೆಸಳಂಗ. ಮೂರನೇದಾಗಿ ಚಂದಮನ ತಂದು ನಿಲ್ಲಿಸೆಂದು. ಇದರ ಸರಿಯಾದ ಉತ್ತರ ಚಂದ್ರಮನ ತಂದು ನಿಲ್ಲಿಸೆಂದ. ಆಯಿತಾ? ನಿಲ್ಲಿಸೆಂದ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಸಾಲುಗಳನ್ನು ನಕಲು ಮಾಡಿ. ಇಲ್ಲಿ ಏನಿದೆಯೋ ಮಕ್ಕಳ ಪ್ರಿಂಟೆಡಲ್ಲಿ ಅದನ್ನು ನೀವು ಬರಿತಾ ಹೋಗಬೇಕು, ಕಾಪಿ ಮಾಡ್ತಾ ಹೋಗಬೇಕು. ನಕಲು ಅಂದರೆ ಕಾಪಿ ಮಾಡೋದು. ನೋಡಿ, ಆಡಿ ಬಾ ನನ ಕಂದ ಅಂಗಾಲ ತೊಳೆದೇನ. ಇದನ್ನೇ ಸೇಮ್ ಇಲ್ಲಿ ಎರಡು ಕಡೆ ಬರಿಬೇಕು ಮಕ್ಕಳ. ನೆಕ್ಸ್ಟು ಕುಡಿ ಹುಬ್ಬು ಬೇವಿನೆಸಳಹಂಗ. ಇದೇನಿದೆಯೋ ಅದೇ ರೀತಿಯಲ್ಲಿ ಕಾಪಿ ಮಾಡಿ ಬರಿಬೇಕು ಮಕ್ಕಳ. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, ಈ ಪದ್ಯದಲ್ಲಿ ಒತ್ತಕ್ಷರಗಳಿರುವ ಪದಗಳನ್ನು ಬರೆ. ಇವಾಗ ಓದ್ತಾ ಇದೀವಲ್ಲ ಮಕ್ಕಳ, ಕಂದ ಪದ್ಯದಲ್ಲಿರುವಂತಹ ಒತ್ತಕ್ಷರ ಬಂದಿರುವಂತಹ ಪದಗಳನ್ನ ಇಲ್ಲಿ ಬರಿತಾ ಹೋಗಬೇಕು. ನೋಡಿ ಇಲ್ಲಿ ಕಂದಯ್ಯ, ಯಾಗೆ ಯಾವತ್ತಿದಲ್ವಾ ಅದು ಒತ್ತಕ್ಷರ. ಕಂದಯ್ಯ, ತಕ್ಕೊಂಡು, ಕುಡಿಹುಬ್ಬು, ಕಣ್ಣೋಟ, ಹೊಳೆದಂಗ, ಚಂದ್ರಮ. ಓಕೆನಾ? ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ.
ಊಹಿಸಿ ಬರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಮಗುವಿನ ಚಿತ್ರವನ್ನು ಸಹ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಪ್ರಶ್ನೆ ಇಲ್ಲಿ? ಮಗು ಏಕೆ ನಗುತ್ತಿರಬಹುದು? ಮಗು ಯಾಕೆ ನಗ್ತಾ ಇದೆ ನೋಡಿ. ಮಗು ಕೈಯಲ್ಲಿನ ವಸ್ತುವಿನ ಶಬ್ದಕ್ಕೆ ನಗುತ್ತಿರಬಹುದು. ಮಗು ಕೈಯಲ್ಲಿ ಕಾಣ್ತಾ ಇದೆ ಮಕ್ಕಳ, ಇಲ್ಲಿ ಏನೋ ಹಿಡ್ಕೊಂಡಿದೆ ಅಲ್ವಾ, ಅದರಿಂದ ಬರ್ತಾ ಇರುವಂತಹ ಶಬ್ದದಿಂದ ನಗ್ತಾ ಇದೆ ಅಂತ ನಾನು ಊಹೆ ಮಾಡಿದ್ದೀನಿ. ನೀವು ಸಹ ನಿಮ್ಮ ಏನು ಊಹೆ ಇರುತ್ತೋ ಅದನ್ನು ಬರಿಬಹುದು ಇಲ್ಲಿ. ಓಕೆನಾ? ನೆಕ್ಸ್ಟು ಭಾಷಾ ಚಟುವಟಿಕೆ. ಮೊದಲನೇದಾಗಿ ಸಮಾನಾರ್ಥಕ ಪದಗಳನ್ನು ಬರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಬಂಗಾರ. ಬಂಗಾರ ಅಂದರೆ ಚಿನ್ನ ಅಥವಾ ಸ್ವರ್ಣ. ಕೂಸು ಕಂದ ಅಥವಾ ಮಗು. ತಾಯಿ ಅಮ್ಮ ಅಥವಾ ಮಾತೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ವಾಕ್ಯಗಳನ್ನು ಅಡಿಗೆರೆ ಹಾಕಿದ ಪದಗಳಿಗೆ ಗ್ರಾಂಥಿಕ ರೂಪ ಬರೆ. ಅಡಿಗೆರೆ ಅಂದರೆ ಇಲ್ಲಿ ಅಂಡರ್ಲೈನ್ ಮಾಡಿರೋದಕ್ಕೆ ಗ್ರಾಂಥಿಕ ರೂಪ ರೂಪ ಅಂತ ಬರುತ್ತೆ ಮಕ್ಕಳ. ಇಲ್ಲಿ ಮನಿಗೆ ಅಂತ ಇರೋದನ್ನ ಮನೆಗೆ ಅಂತ ಬರೀಬೇಕು. ನೋಡಿ, ಮೊದಲನೇದಾಗಿ ಕೂಸು ಇದ್ದ ಮನಿಗೆ ಬೀಸಣಿಗೆ ಯಾತಕ ಅಲ್ವಾ? ಮನಿಗೆ ಅಂದರೆ ಮನೆಗೆ ಅಂತ ಬರಿಬೇಕಿಲ್ಲಿ. ನೆಕ್ಸ್ಟ್ ಬಂಗಾರ ಮಾರಿ ತೊಳೆದೇನ. ಮಾರಿ ಅಂದರೆ ಮುಖ, ಅದನ್ನು ಇಲ್ಲಿ ಬರಿಬೇಕು ಮಕ್ಕಳ. ಮೂರನೇದಾಗಿ ಬೀಸಣಿಗೆ ಗಾಳಿ ಸುಳಿದಾವ. ಸುಳಿದಾವ ಅಂದರೆ ಹರಿದಾಡು ಅಂತ ಬರಿಬೇಕು. ನಾಲ್ಕನೇದಾಗಿ ಚಂಜಿಯ ಚಂದ್ರಮನ ನಿಲ್ಲಿಸೆಂದ. ಚಂಜಿಯ ಅಂತಂದರೆ ಸಂಜೆಯ. ಓಕೆನಾ ಮಕ್ಕಳ? ನೆಕ್ಸ್ಟ್ ನೋಡಿ, ಈ ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆ. ಓಕೆ, ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ತೊಳೆದ ಹಂಗ ಅಂದರೆ ತೊಳೆದ ಹಾಗೆ, ಇದು ಗ್ರಾಂಥಿಕ ರೂಪವಾಗುತ್ತೆ ಮಕ್ಕಳ. ನೆಕ್ಸ್ಟ್ ಫಸ್ಟ್ ಒನ್ ನೋಡಿ, ಕುಡಿ ಹಂಗ ಕುಡಿಯ ಹಾಗೆ, ಎಸಳ ಹಂಗ ಎಸಳ ಹಾಗೆ, ನೆನೆದ ಹಂಗ ನೆನೆದ ಹಾಗೆ, ಬಂದ ಹಂಗ ಬಂದ ಹಾಗೆ, ಕುಳಿತಂಗ ಕುಳಿತ ಹಾಗೆ. ಈ ರೀತಿಯಾಗಿ ಗ್ರಾಂಥಿಕ ರೂಪಕ್ಕೆ ಬದಲಾವಣೆ ಮಾಡಿ ಬರಿಬೇಕಾಗತ್ತೆ ಮಕ್ಕಳ. ನೋಡಿ ಮಕ್ಕಳ, ಇಲ್ಲಿಗೆ ಕಂದ ಪದ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು, ಭಾಷಾ ಚಟುವಟಿಕೆ, ಸಾಮರ್ಥ್ಯದ ರಚ ಚಟುವಟಿಕೆ ಎಲ್ಲವೂ ಸಹ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.